ಇಚ್ಛಿತ ವಸ್ತುವಿನ ಸ್ಪರ್ಶ ನಿರೋಧ, ಬಯಸಿದ ವಸ್ತುವನು ಸ್ವಾದಿಸದಿಹ ರಸನಾ ನಿರೋಧ, ಮೋಹಕ ಗಂಧವನು ಆಸ್ವಾದಿಸದ ಘ್ರಾಣ ನಿರೋಧ, ಮನಸೆಳೆವ ಸಂಗೀತವನಾಲಿಸದ ಶ್ರೋತೃ ನಿರೋಧ, ಆಶಿಸಿದ ಚೆಲುವನ್ನು ಈಕ್ಷಿಸಿದ ಚಕ್ಷು ನಿರೋಧ, ಮತ್ಥಾ ಸಮಭಾವವನ್ನು ಬಿಡದೆ ಪಾಲಿಸುವ ಸಾಮಾಯಿತ ತೀರ್ಥಂಕರನು ಸ್ತುತಿಗೈವ ಆ ಚತುರ್ವಿಂಶತಿ ಸ್ತವನ ದೇವಗುರುಗಳಿಗೆ ನಮನ. ದೋಷಗಳ ಶೋಧ ಮತ್ತದನು ಪ್ರಕಟಿಸುವ ಪತ್ ಪ್ರತಿಕ್ರಮಣ, ಅಯೋಗ್ಯವಾದುದನ್ನು ತ್ಯಜಿಸುವ ನಿಯಮ. ಅಂತೆಯೇ ವ್ರತಪಾಲನೆಯ ಪ್ರತ್ಯಾಖ್ಯಾನ ತ್ಯಜಿಸಿ ದೇಹದ ಮೇಲಿನ ಮಮತ್ವವನ್ನು ನಿಯಮಿತ ಕಾಲದವರೆಗೆ ಮೇಲೆದ್ದು ನಿಂತು ಧ್ಯಾನವೆಸಗುವ ಕಾಯೋತ್ಸರ್ಗ ನಿಯಮಿತ ಕಾಲಖಂಡದಲ್ಲಿ ಉಪವಾಸ ಪೂರ್ವಕ ಕೇಶವನು ಕೀಳುವ ಕೇಶಲುಂಚನ ವಸ್ತ್ರಾದಿಗಳಿಂದ ದೇಹ ಮುಚ್ಚದ ಅಚೇಲಕತ್ವ ಸ್ನಾನಾಂಜನಾದಿತ್ಯಾಗದ ಆ ಸ್ನಾನ ಶುದ್ಧ ಏಕಾಂತ ಸ್ಥಳದಲ್ಲಿ ಒಂದು ಮಗ್ಗಲು ಮಲಗುವ ಕ್ಷಿತಿಶಯನ ಹಲ್ಲುಜ್ಜದಿಹ ಅದಂತವನ ನಿಂತು ಬೊಗಸೆಯಿಂದಲಿ ನಿಯಮಿತಾಹಾರವನು ಸೇವಿಪ ಸ್ಥಿತಿ ಭೋಜನ ಒಮ್ಮೆ ಮಾತ್ರವೇ ಭೋಜನವನೆಸಗುವ ಏಕಭುಕ್ತಿಯೇ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಕಾಲದ ಒಂದು ಗಂಟೆ ಹನ್ನೆರಡು ನಿಮಿಷದ ಮುನ್ನ ಆಹಾರವನ್ನು ಸ್ವೀಕರಿಪ ನಿಯಮ ಈ ಶ್ರೇಷ್ಠ ಸದೃತ್ತಿಗಳನ್ನು. ಆ ಮಹಾವೀರ ಮಹಾದರ್ಶನದ ಶ್ರೀ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ದೀಕ್ಷಿತನಾಗಿರು ದೀಕ್ಷಿತನಾಗುವ ವರ್ಧಮಾನ ಆ ಪಂಚ ಸಮಿತಿಗಳನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಪ್ರಸಂಗವನ್ನು ಬಹಳ ಭಕ್ತಿ ರಸದಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ವರ್ಣನೆ ಮಾಡಿದ್ದಾರೆ. ಅಲ್ಲಿ ಆ ಈತ ತ್ಯಾಗ ಆ ಸಮಯದಲ್ಲಿ ದೀಕ್ಷಿತನಾದಂಥ ಈತ ಆ ಸಮಯದಲ್ಲಿ ತ್ಯಾಗ ಮತ್ತು ಏನು ಕಾಯಕವನ್ನು ಮಾಡ್ತೇನೆ ಅಂತಕ್ಕಂಥ ಒಂದು ಆ ಒಂದು ಉದ್ಘೋಷ. ಇಚ್ಛಿತ ವಸ್ತುವಿನ ಸ್ಪರ್ಶ ನಿರೋಧ, ಇಷ್ಟ ಆಗ್ತಕ್ಕಂಥ ವಸ್ತುಗಳನ್ನು ಕೂಡ ಮುಟ್ತೇ ಇರ್ತಕ್ಕಂಥದ್ದು. ಮತ್ತು ಸ್ವಾದ ಸ್ವಾದ ಸ್ವಾದವನ್ನು ಕೊಡ್ತಕ್ಕಂಥ ರಸ, ಆ ರಸದ ಆಹಾರವನ್ನು ನಿರೋಧ ಮಾಡ್ತಕ್ಕಂಥದ್ದು. ಮೋಹಕ ಗಂಧ, ಸುಗಂಧವನ್ನು ತ್ಯಜಿಸ್ತಕ್ಕಂಥದ್ದು, ಸಂಗೀತವನ್ನು ಆಲಿಸದೆ ಆ ಒಂದು ನಿರೋಧ ಮಾಡ್ತಕ್ಕಂಥದ್ದು, ಚೆಲುವನ್ನು ಬಿಡ್ತಕ್ಕಂಥದ್ದು, ಮತ್ತು ಸಮತಾಭಾವದ ಪ್ರವರ್ತಕರಾಗಿ ಸಾಮಾಯಿತವನ್ನು ಮಾಡ್ತಕ್ಕಂಥ, ಕೇವಲ ತೀರ್ಥಂಕರರ ಸ್ತುತಿ, ಚತುರ್ವಿಂಶತಿ ತೀರ್ಥಂಕರರ ಸ್ತವನ, ದೇವಗುರುಗಳಿಗೆ ನಮನ ಮಾಡ್ತಕ್ಕಂಥ ಕಟ್ಟಳೆಗೆ ಬದ್ಧನಾಗ್ತಾ ಇದ್ದಾರೆ ಇಲ್ಲಿ. ದೋಷಗಳ ಶೋಧ, ಅಂದು ಏನು ದೋಷಗಳು ಮಾಡಿದ್ದಾರೆ ಮುನಿಗ, ಆದರೂ ಅದನ್ನು ಹುಡುಕ್ತಕ್ಕಂಥದ್ದು ಮತ್ತು ಅದನ್ನು ಹೇಳ್ತಕ್ಕಂಥದ್ದು, ಮತ್ತು ದೋಷಗಳಾದಾಗ ಅದನ್ನು ಪರಿಹಾರ ಮಾಡ್ಕೋಬೇಕಲ್ಲ, ಅದನ್ನು ಜೈನಾಗಮದ ಮುನಿ ಮುನಿ ಸಂಹಿತೆಯಲ್ಲಿ ಹೇಳಿದ ಅದನ್ನು ಪ್ರತಿಕ್ರಮಣ ಎಂಬುದಾಗಿ ಹೇಳ್ತಾರೆ. ಪ್ರತಿಕ್ರಮಣವನ್ನು ಮಾಡ್ತಕ್ಕಂಥದ್ದು, ಅಯೋಗ್ಯವಾಗಿರ್ತಕ್ಕಂಥದ್ದನ್ನು ತ್ಯಜಿಸ್ತಕ್ಕಂಥದ್ದು, ವ್ರತಪಾಲನೆಯ ಪ್ರತ್ಯಾಖ್ಯಾನವನ್ನು ಮಾಡಿ ದೇಹದ ಮಮತ್ವವನ್ನು ಬಿಡ್ತಕ್ಕಂಥದ್ದು, ಧ್ಯಾನ ಕಾಯೋತ್ಸರ್ಗ, ಕುತ್ಕೊಂಡಾದರೂ ಧ್ಯಾನ ಮಾಡ್ತಕ್ಕಂಥದ್ದು, ನಿಂತ್ಕೊಂಡು ನಿಂತಾದರೂ ಕೂಡ ಧ್ಯಾನ ಮಾಡ್ತಕ್ಕಂಥದ್ದು, ಅಂದರೆ ಉಪವಾಸವಿದ್ದು ಕೇಶಲೋಚನವನ್ನು ಮಾಡ್ಕೊಳ್ತಕ್ಕಂಥದ್ದು, ವಸ್ತ್ರವನ್ನು ತ್ಯಾಗ ಮಾಡ್ತಕ್ಕಂಥದ್ದು, ಸ್ನಾನ ಮಾಡದೇ ಇರ್ತಕ್ಕಂಥದ್ದು, ಶುದ್ಧ ಏಕಾಂತ ಸ್ಥಳದಲ್ಲಿ ಒಂದು ಮಗ್ಗಲು ಮಾತ್ರ ಮನಗಿಸ್ತಕ್ಕಂಥ ಕ್ಷಿತಿಶಯನ ಅಂತ ಕರೀತಾರೆ. ಮುನಿಗಳು ಮಕ್ಕಳೇ ಆಗಲಿ ಅಂತರವಾಗಲಿ ಮನಿಕೊಳ್ಳೋದಿಲ್ಲ, ಅವರು ಮಗ್ಗಲು ಮನಗ್ತಕ್ಕಂಥ ಶಯನ, ಹಲ್ಲುಜ್ಜೋದಿಲ್ಲ, ಯಾಕೆಂದರೆ ಹಲ್ಲುಜ್ಜಿದ ಕ್ರಿಮಿಗಳು ನಾಶವಾಗ್ತವೆ ಅಂತ. ಒಬ್ಬ ಬೊಗಸೆಯಲ್ಲಿ ಆಹಾರವನ್ನು ಸೇವಿಸ್ತಕ್ಕಂಥದ್ದು, ಅದು ದಿನಕ್ಕೆ ಒಮ್ಮೆ ಮಾತ್ರ, ಅದನ್ನು ಏಕಭುಕ್ತಿ ಅಂತ ಕರಿತೀವಿ. ಆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಕಾಲದ ಒಂದು ಗಂಟೆ ಹನ್ನೆರಡು ನಿಮಿಷದ ಮುನ್ನ ಆ ಆಹಾರವನ್ನು ಸ್ವೀ ಸ್ವೀಕಾರ ಮಾಡ್ತಕ್ಕಂಥ ದಿನಕ್ಕೂ ಒಮ್ಮೆ ಆ ಒಂದು ಇವೆಲ್ಲ ವ್ರತಗಳನ್ನು ಆ ವರ್ಧಮಾನ ತನ್ನ ದೀಕ್ಷೆಯ ಸಾ ದೀಕ್ಷೆಯ ಪರಿಪಾಲನೆಯನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಉದ್ಘೋಷ ಆಗಿದೆ. ಅದನ್ನು ಬಹಳ ಚಂದದ ರೀತಿಯಲ್ಲಿ ಇಲ್ಲಿ ಡಾಕ್ಟರ್ ರಾತ ರಥಶೇಖರ್ ಅವರು ಸಾದರಪಡಿಸಿದ್ದಾರೆ. ನಮಸ್ಕಾರ.